ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಡಯರೀಸ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕತೆಗಳನ್ನು ಕೇಳಿ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಪ್ರೀತಿಗಾಗಿ ಕತೆಯ ಮೊದಲನೇ ಅಧ್ಯಾಯ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ನಮ್ಮ ಕಥಾನಾಯಕ ದೀಪಾಂಶು ಮತ್ತು ಕಥಾನಾಯಕಿ ಅಂಶಿಕಾ ಮೊದಲ ಭೇಟಿಯಲ್ಲೇ ಪರಸ್ಪರ ಒಬ್ರನ್ನೊಬ್ಬರು ಮೆಚ್ಕೊಂಡಿದ್ದಾರೆ. ಮುಂದೇನಾಯಿತು ಅನ್ನೋ ಕುತೂಹಲ ನಿಮ್ಮೆಲ್ಲರಿಗೂ ಇದೆಯಾ? ಹಾಗಾದರೆ ತಡ ಮಾಡೋದು ಬೇಡ, ಎರಡನೇ ಅಧ್ಯಾಯವನ್ನು ಈಗಲೇ ಶುರು ಮಾಡೋಣ. ಪ್ರೀತಿಗಾಗಿ ಸಂಚಿಕೆಯ ಎರಡನೇ ಅಧ್ಯಾಯ. ಗೆಳತಿಯರೆಲ್ಲ ಒಬ್ಬರಿಗೊಬ್ಬರು ವಿದಾಯ ಹೇಳ್ಕೊಂಡು ಗ್ರ್ಯಾಂಡಾಗಿ ಸೆಂಡ್ ಆಫ್ ಪಾರ್ಟಿ ಮುಗಿಸ್ಕೊಂಡು ತಮ್ಮ ತಮ್ಮ ಊರುಗಳಿಗೆ ಹಿಂದಿರುಗ್ತಾ ಇದ್ರು. ಅವರಲ್ಲಾಗಲೇ ಕೆಲವರಿಗೆ ಕ್ಯಾಂಪಸ್ ಸೆಲೆಕ್ಷನಲ್ಲಿ ಕೆಲಸ ಸಿಕ್ಕಿತ್ತು. ಇನ್ನು ಕೆಲವರು ಹಸೆಮಣೆ ಏರೋದಕ್ಕೆ ಸಿದ್ಧ ಆಗ್ತಾಯಿದ್ರು. ಅಂಶಿಕಾ ಮತ್ತು ಅವಳ ಆತ್ಮೀಯ ಗೆಳತಿ ಅನುಪಮ ಇಬ್ಬರು ಜೊತೆಯಲ್ಲಿಯೇ ಬಂದು ತಮ್ಮ ತಮ್ಮ ಮನೆಗಳಿಗೆ ಹೋದರು. ಇಬ್ಬರು ಬಾಲ್ಯದ ಗೆಳತಿಯರು. ಇಲ್ಲಿವರೆಗೂ ಓದಿದ್ದು ಜೊತೆಯಲ್ಲಿಯೇ. ಆದರೆ ಇಬ್ಬರಿಗೂ ಕ್ಯಾಂಪಸ್ ಸೆಲೆಕ್ಷನಲ್ಲಿ ಬೇರೆ ಬೇರೆ ಕಂಪ್ನಿಗಳಲ್ಲಿ ಕೆಲಸ ಸಿಕ್ಬಿಟ್ಟಿತ್ತು. ಆದ್ರೇನಂತೆ, ಒಂದೇ ಪಿ ಜಿ ಅಥವಾ ರೂಮ್ ಮಾಡಿಕೊಂಡು ಇದ್ರಾಯ್ತು ಅಂತ ಕಂಪನಿಗೆ ಜಾಯ್ನ್ ಆಗೋದಕ್ಕೆ ಇನ್ನೂ ಹದಿನೈದು ದಿನ ಟೈಮ್ ಇದ್ದಿದ್ದರಿಂದ ಅಷ್ಟು ದಿನ ಕುಟುಂಬದವರ ಜೊತೆ ಕಾಲ ಕಳೆಯೋಣ ಅಂತ ಹೇಳಿ ಬಂದಿದ್ರು. ಉಷಾ ಮತ್ತು ದಿನಕರ್ ದಂಪತಿಗಳಿಗೆ ಮಗಳು ಮನೆಗೆ ಬಂದಿದ್ದು ತುಂಬ ಸಂತೋಷ ಆಗಿತ್ತು. ನಾಲ್ಕು ವರ್ಷಗಳಿಂದ ಮಗಳು ವಿದ್ಯಾಭ್ಯಾಸಕ್ಕಾಗಿ ಹಾಸ್ಟೆಲ್ನಲ್ಲಿಯೇ ಉಳಿದಿದ್ರಿಂದ ಮಗಳು ಸ್ವರ್ಗ ಹೋಗಿದ್ದಾಳೆ, ಅವಳಿಗೆ ಹಾರೈಕೆ ಮಾಡಬೇಕು ಅಂತ ಉಷಾ ತಯಾರಿ ಮಾಡಿಕೊಂಡಿದ್ರು. ಮಗಳು ಮನೆಗೆ ಬಂದ ಕೂಡಲೇ ಅವಳಿಗಿಷ್ಟವಾದ ತಿನಿಸುಗಳನ್ನೆಲ್ಲ ಮಾಡ್ತಾಯಿದ್ರು. ಅಮ್ಮ, ನಾನು ಡಯಟ್ ಮಾಡ್ತಿದ್ದೀನಿ, ಈ ಥರ ತಿಂದರೆ ಅಷ್ಟೇ ಆಮೇಲೆ ಅಂದ್ಲು ಅಂಶಿಕಾ. ತಿನ್ನಮ್ಮ, ಆ ಹಾಸ್ಟೆಲ್ ಊಟ ತಿಂದು ತಿಂದು ಎಷ್ಟು ಸೊರಗೋಗಿದೆಯಾ ಗೊತ್ತಾ ಅಂದರು ಮತ್ತೆರಡು ಪಡ್ಡು ಮತ್ತು ಬಾಯ್ಲ್ಡ್ ಎಗ್ಗನ್ನು ಅವಳ ತಟ್ಟೆಗೆ ಹಾಕುತ್ತಾ. ಆಗ ತಾನೇ ಜಿಮ್ನಲ್ಲಿ ವರ್ಕೌಟ್ ಮುಗಿಸಿ ಬಂದ ಅಂಶಿಕಾಳ ಅಣ್ಣ ಪೃಥ್ವಿ, ಯಾವಾಗ ಬಂದಿಯೇ ಕೋತಿ ಎಂದು ತಂಗಿಯ ತಲೆಗೆ ಮುಟಕಿ ಮಾತನಾಡಿಸುತ್ತಾ ಪಕ್ಕದಲ್ಲಿ ಬಂದು ಕುಳ್ತ. ಒನ್ ಅವರ್ ಆಯಿತು ಕಣೋ ಗೂಬೆ ಎನ್ನುತ್ತಾ ತನ್ನ ತಟ್ಟೆಯಲ್ಲಿದ್ದ ಬಾಯ್ಲ್ಡ್ ಎಗ್ ಒಂದನ್ನು ಅಣ್ಣನ ಬಾಯಿಗೆ ತುರುಕಿದ್ಲು ಅಂಶಿಕಾ. ಒಬ್ಳೇ ಬಂದ್ಯಾ ಕೇಳಿದ ಪೃಥ್ವಿ. ಅವನ ಪ್ರಶ್ನೆ ಅರ್ಥವಾದಂತೆ ಅಂಶಿಕಾ, ಇಲ್ಲ ಅವಳು ಬಂದಿದ್ದಾಳೆ ಅಂದ್ಲು ನಗುತ್ತಾ. ಅಂಶಿಕಾಳ ಅಣ್ಣ ಪೃಥ್ವಿ ಮತ್ತು ಅವಳ ಬೆಸ್ಟ್ ಫ್ರೆಂಡ್ ಅನುಪಮ ಇಬ್ಬರು ಒಬ್ರನ್ನೊಬ್ರು ಇಷ್ಟಪಡ್ತಾ ಇದ್ದಾರೆ. ಇದು ಎರಡೂ ಮನೆಯವ್ರಿಗೂ ಗೊತ್ತಿದ್ರೂ ಗೊತ್ತಿಲ್ಲದವರ ಹಾಗೆ ಇದ್ದಾರೆ. ಮತ್ತೆ ನೆಕ್ಸ್ಟ್ ಕೋತಿ ಸಮಾಚಾರ, what next ಅಂದ ಪೃಥ್ವಿ. ಜಾಬ್ ಆಗಿದೆ, ಜಾಯ್ನಿಂಗ್ ಆಗೋಕ್ಕೆ ಇನ್ನೂ ಫಿಫ್ಟೀನ್ ಡೇಸ್ ಟೈಮ್ ಇದೆ. ಆದರೆ ನನಗೂ ಮತ್ತು ಅನುಗೂ ಬೇರೆ ಬೇರೆ ಕಂಪ್ನಿ ಕಣೋ ಪೃಥ್ವಿ ಅಂದ್ಲು ಅಂಶಿಕಾ.
ಪೃಥ್ವಿ ಅಂತ ಅಂದರೆ ತಂಗಿ ಅಂದರೆ ಅವನಿಗೆ ಅಷ್ಟು ಪ್ರೀತಿ. ಅಂಶಿಕಾ ಕೂಡ ಅವನನ್ನು ಯಾವತ್ತೂ ಅಣ್ಣ ಅಂತ ಕರೀತಾ ಇರಲಿಲ್ಲ. ಅವಳ ಅಣ್ಣನೇ ಅವಳಿಗೆ ಮೊದಲ ಬೆಸ್ಟ್ ಫ್ರೆಂಡ್. ಮತ್ತು ಸ್ಟೇಯಿಂಗ್ ಎಲ್ಲ ಎಲ್ಲಿ ಪ್ಲ್ಯಾನ್ ಮಾಡಿದ್ದೀರಾ ಎಂದ ಪೃಥ್ವಿ. ಪಿ ಜಿಗೆ ಹೋಗೋಣ ಅಂತಂದರೆ ಅಮ್ಮ ಬೇಡ ಅಂತಿದ್ದಾಳ್ ಕಣೋ, ನಿನ್ನ ಫ್ರೆಂಡ್ಸ್ಗೆ ಹೇಳಿ ಒಂದು ಒಳ್ಳೆ ಕಡೆ ಮನೆ ಮಾಡಿಕೊಡು ಅಂತ ಅಂಶಿಕಾ ಕೇಳಿದ್ಲು. ಆಗ ಪೃಥ್ವಿ, ಸರಿ ನನ್ನ ಫ್ರೆಂಡ್ಸ್ಗೆ ಹೇಳ್ತೀನಿ ಬಿಡು, ನೀನು ಇವಾಗ ರೆಸ್ಟ್ ಮಾಡು ಅಂತ ಅಂದವನು ತಾನು ಎದ್ದು ಫ್ರೆಶ್ ಅಪ್ ಆಗೋದಿಕ್ಕೆ ಒಳಗಡೆ ನಡೆದಿದ್ದ. ಮರುದಿನ ಬೆಳಗ್ಗೆ ಸ್ನಾನ ತಿಂಡಿ ಮುಗಿಸಿದ ಅಂಶಿಕಾ, ಅಮ್ಮ ನಾನು ಸ್ವಲ್ಪ ಅನು ಮನೆಗೆ ಹೋಗಿ ಬರ್ತೀನಿ ಅಂತ ಹೇಳಿ ಅವರ ಪ್ರತ್ಯುತ್ತರಕ್ಕೂ ಕಾಯದೆ ತನ್ನ ಸ್ಕೂಟಿ ಸ್ಟಾರ್ಟ್ ಮಾಡಿಕೊಂಡು ಹೊರಟೇ ಬಿಟ್ಟಿದ್ಲು. ಅನುಪಮ ಮನೆಯಲ್ಲಿ ಪಿ ಯು ಸಿನಲ್ಲಿ ಜೊತೆಗೆ ಓದಿದ ಗೆಳತಿಯರೆಲ್ಲ ಸೇರಿದ್ರು. ಅಂಶು, ನಿಂದೇನು ಪ್ಲ್ಯಾನು? ಇನ್ನೇನು ಎಕ್ಸಾಮ್ಸ್ ಆಯಿತು, ರಿಸಲ್ಟ್ಸ್ ಕೂಡ ಬರುತ್ತೆ, ಇನ್ನೇನು ಮುಂದೆ ಮದುವೆನಾ ಇಲ್ಲ ಯಾವುದಾದ್ರೂ ಜಾಬ್ ಅಪ್ಲೈ ಮಾಡ್ತೀಯಾ? ನನಗಂತೂ ಮನೆಯಲ್ಲಿ ಮದುವೆ ಮಾತು ನಡೀತಿದೆ ಅಂತ ಗೆಳತಿಯರಲ್ಲಿ ಒಬ್ಳು ಹೇಳಿದ್ಲು. ಆಗ ಅಂಶಿಕಾ, ಸದ್ಯಕ್ಕೆ ನನಗೆ ಮದುವೆ ಪ್ಲ್ಯಾನ್ ಏನೂ ಇಲ್ಲ ಕಣ್ರೆ, ಈಗ ತಾನೇ ಸುಮಾ ಮದುವೆ ಆಗಿದೆ, ಇನ್ನೊಂದೆರಡು ವರ್ಷ ಆರಾಮಾಗಿರೋಣ ಅಂತ. ಹೇಗೂ ನನಗೂ ಅನುಗೂ ಜಾಬ್ ಆಗಿದೆ, ಇಬ್ಬರೇ ಜಾಲಿಯಾಗಿ ಬೆಂಗಳೂರಲ್ಲಿರ್ತೀವಿ ಅಂತ ಹೇಳಿದ್ಲು ಅಂಶಿಕಾ. ಅಷ್ಟರಲ್ಲಿ ಅವಳ ಮೊಬೈಲ್ ಸದ್ದಾಗಿತ್ತು. ಹಲೋ ಅಂಶು, ಎಲ್ಲಿದ್ದೀಯೇ? ಬೇಗ ಮನೆಗೆ ಬಾರೆ, ನಿಮ್ಮಪ್ಪ ಮತ್ತು ನಾನು ನಿಮ್ಮ ದೊಡ್ಡಮ್ಮ ಮನೆಗೆ ಹೋಗಬೇಕು. ಸುಮಾಗೆ ಇವತ್ತು ಶಾಸ್ತ್ರ ಇದೆ, ಮನೇಲಿ ಯಾರೂ ಇರಲ್ಲ, ಅಲ್ಲಿ ಹರಟೆ ಹೊಡ್ಕೊಂಡು ಕೂತ್ಕೋಬೇಡ, ಏನು ಗೊತ್ತಾಯ್ತಾ ಅಂದರು ಉಷಾ. ಸರಿ ಅಮ್ಮ, ನೀವು ರೆಡಿ ಆಗೋ ಅಷ್ಟರಲ್ಲಿ ನಾನು ಬರ್ತೀನಿ ಅಂತ ಹೇಳಿ ಅಂಶಿಕಾ ಕಾಲ್ ಕಟ್ ಮಾಡಿ ತನ್ನ ಗೆಳತಿಯರಿಗೆ, ಸರಿ ಕಣ್ರೆ ನಾಳೆ ಸಿಗ್ತೀನಿ, ನಾನಿನ್ನು ಹೊರಡ್ತೀನಿ, ಅಪ್ಪ ಮತ್ತು ಅಮ್ಮ ಇಬ್ಬರು ದೊಡ್ಡಮ್ಮ ಮನೆಗೆ ಹೋಗ್ತಾ ಇದ್ದಾರೆ, ಮನೆ ಹತ್ರ ಯಾರೂ ಇರಲ್ಲ, ನಾನು ಹೋಗ್ತೀನಿ, ಹೋಗಲಿಲ್ಲ ಅಂತಂದರೆ ಆಮೇಲೆ ನಮ್ಮಮ್ಮ ಅಷ್ಟೇ ಅಂತ ಎಲ್ಲರಿಗೂ ಬಾಯ್ ಹೇಳಿ ಹೊರಟಳು ಅಂಶಿಕಾ. ಅಂಶಿಕಾ ಮನೆಗೆ ಬರೋಷ್ಟರಲ್ಲಿ ಉಷಾ ಮತ್ತು ದಿನಕರಿಬ್ಬರು ತಯಾರಾಗಿ ಕೂತಿದ್ರು. ಸ್ಕೂಟಿ ನಿಲ್ಲಿಸಿ ಒಳಗೆ ಬರುತ್ತಲೇ, ಎಷ್ಟೊತ್ತೆ ಕಾಯೋದು ನಿನಗೆ, ಅವಾಗಿಂದ ಗಿರ್ಜಕ್ಕ ಫೋನ್ ಮಾಡ್ತಾನೇ ಇದ್ದಾರೆ, ಬೇಗ ಬಾ ಅಂದರೆ ಇಷ್ಟೊತ್ತು ಮಾಡ್ತೀಯಾ ಅಂತ ಗೊಣಗುತ್ತಲೇ ಎದ್ದು ಮತ್ತೊಮ್ಮೆ ಕನ್ನಡಿಯಲ್ಲಿ ಮುಖ ನೋಡ್ಕೊಳ್ತಾ, ಮನೆ ಕಡೆ ಹುಷಾರು, ನಾವು ಬೆಳಗ್ಗೆನೇ ಬಂದ್ಬಿಡ್ತೀವಿ, ಆಯ್ತೇನ್ರಿ ಹೊರಡೋಣ ಎಂದು ದಿನಕರ್ ಅವರನ್ನು ಅವಸರಿಸಿದ್ರು. ಆಯ್ತು ನಡಿಯೇ, ಎಷ್ಟು ಮಾತಾಡ್ತೀಯಾ, ಏನು ತಡ ಆಗಿಲ್ಲ, ಈ ಹೆಣ್ಮಕ್ಳಿಗೆ ತವ್ರ ಮನೆ ಅಕ್ಕ ತಂಗಿರ ಮನೆ ಅಂದರೆ ಸಾಕು, ಹೋಗೋಕೆ ತುದಿಗಾಲಲ್ಲಿ ನಿಂತಿರ್ತಾರ, ಮಗು ಬಂದಾಯ್ತಲ್ಲ ನಡಿ ನಾವು ಹೊರಡೋಣ ಅಂದರು ದಿನಕರ್. ಅಂಶು ಹುಷಾರು ಕಣೆ, ಸಾಂಬಾರು ಮಾಡಿಟ್ಟಿದ್ದೀನಿ, ರಾತ್ರಿಗೆ ಬಿಸಿ ಅನ್ನ ಮಾಡ್ಕೊಂಡು ಊಟ ಮಾಡು, ಹಾಳಾದ ಮೊಬೈಲ್ ನೋಡ್ತಾ ಮಲ್ಕೋಬೇಡ, ಗೊತ್ತಾಯ್ತಾ ಎಂದರು ಉಷಾ ಮಗಳಿಗೆ. ಗೊತ್ತಾಯ್ತಮ್ಮ, ಏನು ಒಂದು ವಾರ ಹೋಗೋರಾಗೆ ಆಡ್ತಿದ್ದೀಯಲ್ಲ ನೀನು, ಏನು ಇದೇ ಫಸ್ಟ್ ಟೈಮಾ ನಾನು ಒಬ್ಬಳೇ ಇರೋದು, ನಾನೆಲ್ಲ ಮ್ಯಾನೇಜ್ ಮಾಡ್ಕೊಡ್ತೀನಿ, ಇವಾಗ ನೀನು ಹೋಗಿ ಬೆಳಗ್ಗೆ ಬರೋದಕ್ಕೆ ಎಷ್ಟು ಹೇಳ್ತೀಯಾ ಅಂತ ಅಮ್ಮನನ್ನು ರೇಗಿದ್ಲು ಅಂಶಿಕಾ. ಮನೆ ಬಗ್ಗೆ ಜವಾಬ್ದಾರಿ ಇರಲಿ ಅಂತ ಹೇಳ್ತಾ ಇರೋದು, ನೆಕ್ಸ್ಟು ನಿಂದೇ ಮದುವೆ, ಇವಾಗಿಂದನೇ ಎಲ್ಲ ಕಲ್ತ್ಕೊ ಅಂತ ಮಗಳಿಗೆ ಬುದ್ಧಿ ಹೇಳಿದರು ಉಷಾ.
ಅಮ್ಮ, ಇವಾಗ ನಿಂಗೆ ಲೇಟ್ ಆಗ್ತಾ ಇಲ್ವಾ? ಬರೋಕ್ಕೂ ಮುಂಚೆ ಲೇಟ್ ಆಯಿತು ಲೇಟ್ ಆಯಿತು ಅಂತ ನನ್ನ ಮೇಲೆ ಕೂಗಾಡ್ತಾ ಇದ್ದೆ. ಈಗ ಹೊರಡೋದು ಬಿಟ್ಟು ಸುಮ್ಮನೆ ಕೆಲ್ಸಕ್ಕೆ ಬಾರದೇ ಇರೋ ವಿಷಯ ಎಲ್ಲ ಮಾತಾಡ್ತಾ ಇದೀಯಾ. ನೀವು ನಡೀರಿ ಮೊದಲು, I can manage ಅಂತ ಹೇಳಿ ಅಪ್ಪ ಅಮ್ಮ ಇಬ್ಬರನ್ನು ತಳ್ಕೊಂಡೆ ಹೊರಗಿನವರೆಗೂ ಬಂದಳು ಅಂಶಿಕಾ. ಮತ್ತೆ ಮದುವೆ ವಿಷಯ ತೆಗಿತಾರೆ ಅನ್ನೋ ಕಾರಣಕ್ಕೆ ಅವರನ್ನು ಸಾಗ್ ಹಾಕ್ತಾ ಇದ್ಲು. ಮದುವೆ ಅಂದರೆ ಸಾಕು, ಮಾರು ದೂರ ಓಡ್ ಹೋಗ್ತಾಳೆ. ಅದೇನು ಹುಡುಗಿನೋ ಏನೋ, ಸುಮ್ಮನೆ ನೋಡಿ ಕಲ್ತ್ಕೊ. ಅಪ್ಪ ಅಮ್ಮನಿಗೆ ಎದುರು ಮಾತಾಡದೆ ಅವ್ರು ತೋರಿಸಿದ ಹುಡುಗನ ಮದುವೆ ಆದ್ಲು. ಬನ್ರಿ ಬೈಕ್ ತೆಗೀರಿ ಹೋಗೋಣ, ಲೇ ಬಾಗ್ಲಾಕೊಳ್ಳೆ ಅಂತ ಹೇಳಿದ ಉಷಾ ಅವರು ದಿನಕರ್ ಸ್ಟಾರ್ಟ್ ಬೈಕ್ ಸ್ಟಾರ್ಟ್ ಮಾಡ್ತಾ ಇದ್ದ ಹಾಗೆ ಬೈಕ್ ಮೇಲೆ ಕೂತು ಸೀರೆ ನೆರಿಗೆ ಹಿಡಿದು ಹತ್ತಿ ಕೂತರು. ಅಪ್ಪ ಅಮ್ಮ ಹೋಗ್ತಿದ್ದಾಗೆ ಬಾಗಿಲ ಹಾಕ್ಕೊಂಡು ಒಳಗೆ ಬಂದ ಅಂಶಿಕಾ, ಅಬ್ಬಾ ಮನೆ ಎಷ್ಟು ಪ್ರಶಾಂತವಾಗಿದೆ, ಈ ಅಮ್ಮ ಇದ್ದರೆ ಯಾವಾಗಲೂ ಗೊಣಗ್ತಾನೇ ಇರ್ತಾರೆ, ಇವತ್ತಾದರೂ ಮದುವೆ ವಿಷಯ ಇಲ್ಲದೆ ನೆಮ್ಮದಿಯಾಗಿ ಮಲ್ಕೋಬಹುದು ಎಂದು ಮತ್ತೆ ಹೋಗಿ ಸೋಫಾ ಮೇಲೆ ಅಡ್ಡಾದಳು ಅಂಶಿಕಾ. ದೀಪಾಂಶು ಕೆಲಸ ಮಾಡ್ತಾ ಇದ್ದ ಕಂಪನಿಯಲ್ಲಿ ಹೊಸ ಪ್ರಾಜೆಕ್ಟ್ ಬಗ್ಗೆ ಮೀಟಿಂಗ್ ನಡೀತಾ ಇತ್ತು. ಮ್ಯಾನೇಜರ್ ಹೊಸ ಪ್ರಾಜೆಕ್ಟ್ ಬಗ್ಗೆ ವಿವರಿಸಿ ಈ ಪ್ರಾಜೆಕ್ಟ್ನ ಲೀಡ್ ಮಾಡೋಕ್ಕೆ ದೀಪಾಂಶು ಬೆಸ್ಟ್ ಅಂತ ಹೇಳಿ ಆ ಪ್ರಾಜೆಕ್ಟ್ನ ಸಂಪೂರ್ಣ ಹೊಣೆಯನ್ನು ದೀಪುವಿಗೆ ವಹಿಸಿ ಅವನಿಗೆ ಟೀಮ್ ಸೆಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಹೇಳಿ ಕಂಗ್ರ್ಯಾಚುಲೇಟ್ ಮಾಡಿ ಹೊರಟಿದ್ರು. ಎಲ್ಲ ಕೊಲೀಗ್ಸ್ ಕಂಗ್ರ್ಯಾಚುಲೇಟ್ ಮಾಡಿ ತಮ್ಮ ತಮ್ಮ ಡೆಸ್ಕ್ ಬಳಿ ಹೋಗಿ ಕುಳಿತು ತಮ್ಮ ಕೆಲಸದಲ್ಲಿ ತೊಡಗಿಕೊಂಡ್ರು. ಮಗ, ಏನೋ ಲಕ್ ನಿಂದು, ಆ ಹುಡುಗಿ ನಿನ್ನ ಬಾಳಲ್ಲಿ ಬಂದ ತಕ್ಷಣ ಎಲ್ಲ ಒಳ್ಳೆಯದೇ ಆಗ್ತಿದೆ ಕಣೋ, ನೋಡಿವಾಗ ಪ್ರಾಜೆಕ್ಟ್ಗೆ ಟೀಮ್ ಲೀಡರ್ ನೀನು, ಗುಡ್ ಮಗ ಎಂದು ಶೇಕ್ ಹ್ಯಾಂಡ್ ಮಾಡಿದ ಗೆಳೆಯ ಸುಭಾಷ್. ಅದೇನೋ ನಿಜಾನೇ ಕಣೋ ಸುಬ್ಬು, ಅವಳು ನೋಡಿದ ಮರುಕ್ಷಣದಿಂದಲೇ ಜೀವನದಲ್ಲಿ ಒಂಥರ ಪಾಸಿಟಿವ್ ವೈಬ್ಸ್ ನನಗೆ ಕಾಣಿಸ್ತಾ ಇದೆ, ಒಂಥರ ಅದೃಷ್ಟ ದೇವತೆ ಕಣೋ ಅವಳು. ಎಲ್ಲಿ ಎಲ್ಲಿದ್ದಾಳೋ, ಏನು ಮಾಡ್ತಾ ಇದ್ದಾಳೋ, ಮತ್ತೆ ನಮ್ಮಿಬ್ಬರ ಮುಖಾಮುಖಿ ಯಾವಾಗಾಗುತ್ತೋ ಏನೋ. ಅಲ್ಲೇ ಇದ್ದ ಗಣೇಶನ ಐಡಲ್ ನೋಡಿ, ಗಣಪ ನನ್ನ ದೇವತೆ ನನ್ನ ಕಣ್ಮುಂದೆ ಬರೋ ಹಾಗೆ ಮಾಡೋ ಪ್ಲೀಸ್ ಎಂದು ಬೇಡಿಕೊಂಡಿದ್ದ ದೀಪಾಂಶು. ನಡಿ ಮಗ, ಇವತ್ತಿನ ಪಾರ್ಟಿ ನಿಂದೆ, ಸೆಲೆಬ್ರೇಟ್ ಮಾಡೋಕ್ಕೆ ಎರಡೆರಡು ಕಾರಣ ಇರುವಾಗ ಪಾರ್ಟಿ ಮಾಡಲಿಲ್ಲ ಅಂತಂದರೆ ಆ ದೇವ್ರು ಮೆಚ್ಚಲ್ಲ, ನೈಟ್ ಫುಲ್ ಪಾರ್ಟಿ ಮಾಡೋದೆ ಎಂದ ಮತ್ತೊಮ್ಮಗೆ ಮತ್ತೊಬ್ಬ ಗೆಳೆಯ ವಿಶ್ವ. ಆಯಿತು ಕಣ್ರೋ, ಪಾರ್ಟಿ ನಂದೆ. ಇವತ್ತಿನ ಪಾರ್ಟಿ ಮುಗಿದ ಮೇಲೆ ಇನ್ ಫಿಫ್ಟೀನ್ ಡೇಸಲ್ಲಿ ಹೊಸ ಪ್ರಾಜೆಕ್ಟ್ ವರ್ಕ್ ಶುರುವಾಗುತ್ತೆ. ಎಲ್ಲರೂ ಗಮನ ಕೊಟ್ಟು ತುಂಬ ಎಫರ್ಟ್ ಹಾಕಿ ಕೆಲಸ ಮಾಡಬೇಕು. ಈ ಪ್ರಾಜೆಕ್ಟ್ ಹೇಳಿದ ಟೈಮ್ಗಿಂತ ಬೇಗ ಮುಗಿಸ್ಕೊಟ್ರೆ ಮತ್ತೊಂದು ಪ್ರಾಜೆಕ್ಟ್ ನಮ್ಮ ಟೀಮ್ಗೆ ಸಿಗುತ್ತೆ, ಓಕೆನಾ? ಮತ್ತು ಮೊನ್ನೆ ಮ್ಯಾನೇಜ್ಮೆಂಟ್ ಮಾಡಿದ ಕ್ಯಾಂಪಸ್ ಸೆಲೆಕ್ಷನ್ನಲ್ಲಿ ಹೊಸ ಕ್ಯಾಂಡಿಡೇಟ್ನ ಸೆಲೆಕ್ಟ್ ಮಾಡಿದ್ದಾರೆ. ಅವರಲ್ಲಿ ನಮ್ಮ ಟೀಮ್ಗೆ ಕೆಲವರು ಬರಬಹುದು. ಹೊಸೊಬ್ಬರ ಜೊತೆ ಒಳ್ಳೆ ರೀತಿಲಿ ಕೋಆರ್ಡಿನೇಟ್ ಮಾಡಿಕೊಂಡು ಕೆಲಸ ಮಾಡಿ ಅಂತ ದೀಪಾಂಶು ಎಲ್ಲರಿಗೂ ಹೇಳಿದ್ದ. ಓಕೆ ಸರ್, ನಡೀರಿ ಇವಾಗ ಸದ್ಯಕ್ಕೆ ಕೆಫೆಟೇರಿಯಾಗೆ ಹೋಗಿ ಎಲ್ಲರೂ ಒಂದು ಕಪ್ ಕಾಫಿ ಕುಡ್ಕೊಂಡು ಬರೋಣ ಎನ್ನುತ್ತಾ ದೀಪು ಜೊತೆ ಫ್ರೆಂಡ್ಸ್ ಕೂಡ ಹೋದರು.
ಕಾಫಿ ಕಪ್ ಕೈಗೆತ್ತಿಕೊಂಡು ಮದುವೆ ಮನೆಯಲ್ಲಿ ಸಿಕ್ಕವಳ ಬಗ್ಗೆ ಯೋಚಿಸುತ್ತಾ ಕುಳಿತಿದ್ದ ದೀಪು. ತಂಗಾಳಿಯಂತೆ ಬಂದು ಕಣ್ಣಲ್ಲಿ ಹೊಕ್ಕು ಮನಸ್ಸಿನಾಳಕ್ಕೆ ಇಳಿದವಳು. ಯಾರವಳು, ಎಲ್ಲಿಯವಳು, ಯಾರನ್ನ ಕೇಳೋದು ಎಂದು ಆಲೋಚಿಸುತ್ತಾ, ಅರೆ ಇವತ್ತು ಆದಿ ಮತ್ತೆ ಅತ್ತಿಗೆ ಅವ್ರ ಊರಿಗೆ ಹೋಗಿದ್ದಾರೆ, ಶಾಸ್ತ್ರ ಬೇರೆ ಇವತ್ತು, ಅಲ್ಗೇನಾದರೂ ಅವಳು ಬಂದಿರಬಹುದಾ, ನಾನು ಹೋಗ್ಲಾ ಎಂದು ಯೋಚಿಸುತ್ತಾ ನಕ್ ತಕ್ಷಣ ಅವನೇ, ಬೇಡ ಬೇಡ, ಇಂಥ ಶಾಸ್ತ್ರಗಳಲ್ಲಿ ನಮಗೇನು ಕೆಲಸ ಅಂತ ದೊಡ್ಡಪ್ಪ ಬೈತಾರೆ. ಛೇ, ಏನು ಯೋಚನೆ ಮಾಡಿದ್ರು ಆ ಬೆಳದಿಂಗಳ ಬಾಲೆ ನನ್ನ ಬೆಳ್ಳಿ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಒಂದು ಐಡಿಯಾನೂ ಸಿಗ್ತಿಲ್ವಲ್ಲ ಅಂತ ಅಂದ್ಕೊಳ್ತಾ ಇರಬೇಕಾದ್ರೆ, ಲೋ ಮಗ, ಕಾಫಿ ಕೈನಲ್ಲಿ ಇಟ್ಕೊಂಡಿದ್ಯಾ, ತಣ್ಣಗಾಯ್ತು ಕುಡಿಯೋ, ನಿನ್ನ ಬೆಳದಿಂಗಳ ಬಾಲೆ ಎಲ್ಲೂ ಹೋಗಲ್ಲ. ಮದುವೆ ಆಲ್ಬಮ್ ಬರಲಿ, ಅದ್ರ ಮಧ್ಯದಲ್ಲಿ ಎಲ್ಲೋ ಔತ್ ಕೂತ್ಕೊಂಡಿರ್ತಾಳೆ, ನಿನ್ನಂಥ ನಿನಗೆ ಈ ರೇಂಜ್ಗೆ ತಲೆ ಕೆಡಿಸಿದಾಳೆ ಅಂದರೆ ಅವಳು ಹೇಗಿದ್ದಾಳೆ ಅಂತ ನೋಡೋ ಕುತೂಹ ಕುತೂಹಲ ನಮಗೂ ಜಾಸ್ತಿ ಆಗ್ತಿದೆ. ಹೇಗಿದ್ರೂ ಮದುವೆ ವಿಡಿಯೋ ಫೋಟೋ ಎಲ್ಲ ನಮ್ಮ ಕಿರಣನೇ ಅಲ್ವಾ ಮಾಡಿರೋದು, ಅವನ ಸ್ಟುಡಿಯೋಗೆ ಫೋನ್ ಮಾಡಿ ಅರ್ಜೆಂಟಾಗಿ ಆದಿ ಮದುವೆ ಫೋಟೋಸ್ ರೆಡಿ ಮಾಡೋಕೆ ಹೇಳು ಅಂತ ಸಲಹೆ ಕೊಟ್ಟಿದ್ದ ಅವನ ಗೆಳೆಯ ಸುಭಾಷ್. ಓ, ಒಳ್ಳೆ ಐಡಿಯಾ ಮಗ, ಇರು ಈಗಲೇ ಕಿರಣನಿಗೆ ಫೋನ್ ಮಾಡ್ತೀನಿ ಅಂತ ಫೋನ್ ಕೈಗೆತ್ತಿಕೊಂಡು ಕಿರಣನ ನಂಬರ್ಗೆ ಕಾಲ್ ಮಾಡಿದ ದೀಪಾಂಶು. ಹೇಳೋ ದೀಪು, ಏನು ಸಮಾಚಾರ, ಏನು ವರ್ಕ್ ಮಧ್ಯದಲ್ಲಿ ಫೋನ್ ಮಾಡಿದ್ಯಾ ಅಂತ ಕಿರಣ ಕಾಲ್ ರಿಸೀವ್ ಮಾಡಿ ಕೇಳಿದ್ದ. ಏನಿಲ್ಲ ಕಣೋ, ಆದಿ ಮದುವೆ ಫೋಟೋಸ್ ಆಲ್ಬಮ್ ಯಾವಾಗ ರೆಡಿ ಆಗುತ್ತೆ, ಯಾವಾಗ ಕೊಡ್ತೀಯಾ ಅಂತ ದೀಪಾಂಶು ಕೇಳಿದ್ದ. ಅದೇ ಕೆಲಸ ಮಾಡ್ತಾಯಿದ್ದೀನಿ ಕಣೋ, ಫೋಟೋ ಸೆಟ್ಟಿಂಗ್ಸು ಎಡಿಟಿಂಗು ಎಲ್ಲ ಇದೆ, ಇನ್ನೊಂದು ವೀಕಲ್ಲಿ ಕೊಡ್ತೀನಿ, ಯಾಕೇನು ಅರ್ಜೆಂಟು ಅಂತ ಕಿರಣ ಕೇಳಿದ. ಏನಿಲ್ಲ, ದೊಡ್ಡಪ್ಪ ಕೇಳ್ತಾಯಿದ್ರು, ಅದಕ್ಕೆ ಕಾಲ್ ಮಾಡಿದೆ. ಸರಿ ಸರಿ ಬೇಗ ಮಾಡಿಕೊಡು ಅಂತ ಹೇಳಿ ದೀಪಾಂಶು ಕಾಲ್ ಕಟ್ ಮಾಡಿದ್ದ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.